Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಧರ್ಮ ಅವರಿಗೆ ಆಕ್ಸಿಡೆಂಟ್ ಆಗಿ ಬಂದಾಗ ಭಾಗ್ಯನಿಗೆ ತಾಂಡವ್ ಚೆನ್ನಾಗಿ ಬೈತಾನೆ, ಇದಕ್ಕೆಲ್ಲ ನೀನೇ ಕಾರಣ ನೋಡು, ನೀನು ನಮ್ಮಪ್ಪ ಅವ್ರನ್ನೆಲ್ಲ ಚೆನ್ನಾಗೇ ನೋಡ್ಕೊಂಡಿಲ್ಲ, ಹಾಗೆ ಹೀಗೆ ಅಂತ. ಆಮೇಲೆ ಕುಸುಮ ಅವರು ಎಲ್ಲ ಅವನಿಗೆ ಸ್ವಲ್ಪ ಬುದ್ಧಿ ಹೇಳ್ತಾರೆ. ಆಮೇಲೆ ಎಲ್ಲರೂ ಅವರವರ ಕೆಲಸ ನೋಡಿಕೊಂಡು ಸುಮ್ಮನಾಗ್ತಾರೆ. ಈ ಕಡೆ ಕುಸುಮ ಅವರು ಶ್ರೇಷ್ಠನ ಹತ್ರ ಅಡುಗೆ ಮಾಡು ಅಂತ ನಾನು ನಿಂಗೆ ಹೇಳಿದ್ರೆ ನೀನೇನು ಏನಿಗೆಗೋ ಆಡ್ತಾ ಇದೆಯಲ್ಲ, ಯಾಕೆ ನೀನು ಯಾವತ್ತೂ ನಿನ್ನ ಜನ್ಮದಲ್ಲಿ ಅಡುಗೆನೇ ಮಾಡಿಲ್ವಾ ಅಂತ ಕೇಳಿದ್ದಕ್ಕೆ ಶ್ರೇಷ್ಠ, ಇಲ್ಲ ಆಂಟಿ, ನೋಡಿ ಆಂಟಿ, ನೀವು ಸುಮ್ಮನೆ ಬೈತಾ ಇರಬೇಡಿ, ನನಗಿವೆಲ್ಲ ಅಭ್ಯಾಸ ಇಲ್ಲ, ನಾನು ಯಾವತ್ತೂ ಮಾಡಿಲ್ಲ ಅಂತ ಹೇಳಿದ್ದಕ್ಕೆ ಕುಸುಮ ಅವರು, ಏನು ನೀನು ಬರೀ ಹುಡುಗಿ ಅಂದರೆ ಬರೀ ಕಂಪ್ಯೂಟ್ರ್ ಮುಂದೆ ನೀನು ಕೂತ್ಕೊಂಡು ಬೆರಳಾಡಿಸೋದಲ್ಲ, ಎಲ್ಲ ಕೆಲಸ ಕಲ್ತಿರಬೇಕು, ನೀನಂತೂ ಕೆಲಸ ಅಂದರೆ ಸಾಕು ಏನೋ ಒಂದು ಹೇಳ್ತಾ ಇರ್ತೀಯ, ಅದೇ ನನ್ನ ಭಾಗ್ಯನ ನೋಡು, ಅವಳು ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕೂ ಸಹಿ, ಹಾಗೆ ಓದಬೇಕು ಅಂದರೂ ಸಹಿ, ಹಾಗೆ ಮನೆಯ ಕೆಲಸಕ್ಕೂ ಅವಳು ಸಹಿ, ಅವಳು ನೋಡಿ ನೀನು ಕಲ್ತ್ಕೋ. ಅದಕ್ಕೆ ಶ್ರೇಷ್ಠನಿಗೆ ಕೋಪ ಬಂದರೂ ಸಹಿಸಿಕೊಂಡು, ಅತ್ತೆ ನಾನು ಭಾಗ್ಯನ ಥರನೇ ಎಲ್ಲ ಕೆಲಸ ಕಲಿತೀನಿ ಬಿಡಿ, ಹೇಗಿದ್ದರೂ ನೀವೆಲ್ಲ ಟ್ರೈನಿಂಗ್ ಕೊಡ್ತಾ ಇದ್ದೀರಾ, ನನಗೆ ತುಂಬ ಅರ್ಥ ಇದೆ ಅತ್ತೆ ಅಂತ ಹೇಳಿದಾಗ, ಹೌದು ಮತ್ತು ಎಣ್ಣೆ ಎಲ್ಲ ಸಿಡಿಯತ್ತೆ, ಈಗೆಲ್ಲ ಮಾಡ್ಕೊಂಡ್ರೇ ಅಡುಗೆ ಕಲಿಯೋಕ್ಕಾಗೋದು, ನೀನು ಬೇಗ ಬೇಗ ಮಾಡು ಅಂತ ಹೇಳಿ ಶ್ರೇಷ್ಠನಿಗೆ ಹೇಳ್ತಾ ಇರ್ತಾರೆ. ಈ ಕಡೆ ಅವ್ರ ಮಾತನ್ನು ಕೇಳಿಸ್ಕೊಂಡು ಸುಂದ್ರಿ ಪೂಜೆ ಇಬ್ಬರು ನಗ್ತಾ ಇರ್ತಾರೆ. ಆಗ ತಾಂಡವ್ ಬಂದು, ನಿಮ್ಗೇನು ಮಾಡೋಕ್ಕೇನು ಕೆಲಸ ಇಲ್ವಾ? ತಾಂಡವ್ ಹೇಳ್ತಾನೆ, ಅಮ್ಮ ಇನ್ನೇನು ನೀನು ನಾಳೆಯಿಂದ ಏನು ತೊಂದರೆ ತಕ್ಕೊಂಬೇಡ, ಕೆಲಸದವ್ರು ಬರ್ತಾರೆ ಅಂತ ಹೇಳಿದ ತಕ್ಷಣ ಕುಸುಮ ಅವರು, ಏನು ಕೆಲಸದವ್ರಾ, ಕೆಲಸದವ್ರು ಯಾಕೋ ನಮ್ಮ ಮನೆಗೆ ಬರಬೇಕು ಅಂತ ಹೇಳಿದಾಗ ಶ್ರೇಷ್ಠನಿಗೆ ಕಷ್ಟ ಆಗತ್ತಲ್ಲಮ್ಮ, ಅವಳು ಆಫೀಸಿಗೆ ಬೇರೆ ಬರಬೇಕು, ಅವಳು ಆಫೀಸಿಗೆ ಬಂದಿಲ್ಲ ಅಂತ ಹೇಳಿ ಎಲ್ಲ ಮಾತಾಡ್ತಾ ಇದ್ದಾರೆ, ಆ ಕೆಲಸಗಳು ಪೆಂಡಿಂಗ್ ಇರುತ್ತೆ ತಾನೇ ಅಂತ ಹೇಳಿದಾಗ ಕುಸುಮ ಅವರು, ಏನೋ ಅವೆಲ್ಲ ಆಗೋದೇ ಇಲ್ಲ ನೋಡು, ಹೋಗಲಿ ಇಷ್ಟು ವರ್ಷದಿಂದ ಭಾಗ್ಯ ಮಾಡ್ಕೊಂಡು ಹೋಗ್ತಾ ಇಲ್ವಾ, ನೀನು ಯಾವತ್ತಾದರೂ ಈ ಮಾತು ಹೇಳಿದ್ಯಾ, ಅವೆಲ್ಲ ನಾನು ಒಪ್ಪೋದೇ ಇಲ್ಲ ನೋಡು, ನಾನು ಹೇಳ್ದಂಗೆ ಶ್ರೇಷ್ಠ ಕೆಲಸ ಕಲ್ತಿಲ್ಲ ಅಂದರೆ ನಾನಂತೂ ಸೊಸೆ ಅಂತ ಒಪ್ಪಲ್ಲ ಅಂತ ಹೇಳಿ ಕುಸುಮ ಜಗಳ ಆಡ್ತಾಳೆ. ಹಾಗೆ ನೋಡು, ನಾನು ನಿಮ್ಮಿಬ್ಬರು ಮದುವೆಗೂ ಒಪ್ಪಲ್ಲ, ಮದುವೆನೂ ನೀವಿಬ್ಬರು ಮಾಡ್ಕೊಬಾರ್ದು, ಇವಳು ನನ್ನ ಸೊಸೆ ಅಂತಲೇ ಒಪ್ಪಲ್ಲ ಅಂತ ಹೇಳಿದಾಗ ಈ ಕಡೆ ತಾಂಡವ್ಗೆ ಚಿಂತೆ ಆಗತ್ತೆ, ರೂಮಿಗೆ ಹೊರಟೋಗ್ತಾನೆ. ಅಷ್ಟೊತ್ತಿಗೆ ಶ್ರೇಷ್ಠ ಹೋಗಿ, ಏನು ತಾಂಡವ್ ನಿಮ್ಮಮ್ಮ ಹಿಂಗೆಲ್ಲ ಮಾತಾಡ್ತಾರಲ್ಲ, ಹಾಂ ಕೆಲಸದವ್ರು ಇಟ್ಟು ಏನಾಗತ್ತೆ ಅವರಿಗೆ, ಏನು ಮನೆ ಕೆಲಸ, ನಾನೇನು ಇಲ್ಲೇನು ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರೋ ಇಲ್ಲಿಗೆ ಬಂದಿರೋದು, ನಿನ್ನ ಹೆಂಡತಿ ಆಗೋಕ್ಕೆ ತಾನೇ ಅಂತ ಹೇಳಿದಾಗ ಶ್ರೇಷ್ಠ ಸ್ವಲ್ಪ ಸಮಾಧಾನ ಮಾಡ್ಕೊ, ಈಗ ಅಮ್ಮ ಒಪ್ಕೊಂಡಿದ್ದಾರೆ ತಾನೇ, ಅವ್ರು ಹೇಳ್ದಂಗೆ ಕೇಳು, ಏನೋ ಹೇಳ್ದಂಗೆ ಕೇಳೋದು, ನಾ ಹಂಗೇನಾದರೂ ಆಗಿದ್ರೆ ನಿನ್ನ ಹೆಂಡ್ತಿ ಇಲ್ವಾ ಇಲ್ಲಿ ಮನೆ ಕೆಲಸ ಮಾಡಿಕೊಂಡು, ನನಗೇನು ಗ್ರಾಚಾರ, ಅವೆಲ್ಲ ಆಗಲ್ಲ ಅಂತ ಹೇಳಿದ ತಕ್ಷಣ ಈ ಕಡೆ ತಾಂಡವ್ಗೂ ಕೋಪ ಬರುತ್ತೆ. ಏನು ಶ್ರೇಷ್ಠ ನೀನು, ನಾನು ಇಷ್ಟೆಲ್ಲ ಒದ್ದಾಡ್ತಾ ಇದ್ದೀನಿ, ನಮ್ಮಮ್ಮ ಒಪ್ಕೊಂಡಿದ್ದಾರೆ ತಾನೇ, ನಾಳೆ ಅವ್ರು ಒಪ್ಪಿಲ್ಲ ಅಂತ ಹೇಳಿ ನಮ್ಮನ್ನು ಹೊರಗಡೆ ಕಳಿಸಿದ್ರೆ ನಮ್ಮ ಜೀವನ ಏನಾಗುತ್ತೆ ಒಂಚೂರು ನೀನು ಯೋಚನೆ ಮಾಡಿದ್ಯಾ, ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕು ನೀನು ಅಷ್ಟೇ ಅಂತ ಹೇಳಿ ಈ ಕಡೆ ಕೂಗಾಡ್ತಾ ಇರ್ತಾನೆ. ಶ್ರೇಷ್ಠ ಅಂತೂ ಬಾಯಿಗೆ ಬಂದಂಗೆ ಕೂಗಾಡ್ಕೊಂಡು ಇಂಥ ಚಂದಕ್ಕೆ ಏನಕ್ಕೋ ಹಂಗೆ ಹಿಂಗೆ ಅಂದ್ಕೊಂಡು ಹೋಗ್ತಾಳೆ. ಈ ಕಡೆ ತಾಂಡವ್, ಥೂ ನನಗಂತೂ ನೆಮ್ಮದಿ ಅನ್ನೋದೇ ಇಲ್ದಿರಂಗಾಗಿದೆ, ಇವೆಲ್ಲ ಯಾಕಪ್ಪ ಬೇಕಾಗಿತ್ತು ಅನಿಸ್ತಾ ಇದೆ ಅಂತ ಹೇಳಿ ಅಂದ್ಕೊತಾ ಇರ್ತಾನೆ. ಅಷ್ಟೊತ್ತಿಗೆ ಭಾಗ್ಯ ಮನೆ ಒಳಗಡೆ ಬರ್ತಾಳೆ. ಅಷ್ಟೊತ್ತಿಗೆ ತಾಂಡವ್ ಹೊರಗಡೆ, ಹೋ ಬರಬೇಕು ಬರಬೇಕು ಮೇಡಮ್ನವರು, ಏನು ಒತ್ತು ಗೊತ್ತು ಇಲ್ವಾ ಮನೆಗೆ ಬರೋಕ್ಕೆ ಅಂತ ಹೇಳಿ ಕೇಳಿದಾಗ, ಅದನ್ನೆಲ್ಲ ಕೇಳೋಕ್ಕೆ ನೀವ್ಯಾರು, ನಿಮಗೂ ನಮಗೂ ಏನು ಸಂಬಂಧ ಇದೆ, ಅವೆಲ್ಲ ನೀವೇನು ಕೇಳೋ ಅಷ್ಟಿಲ್ಲ, ನಾನು ಹೇಳೋಷ್ಟಿಲ್ಲ, ಮಾವ ಬನ್ನಿ ನಿಮಗೊಂದು ಹೊರಗಡೆ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿದಾಗ, ಹೋ ಹೋ ಏನು ಸರ್ಪ್ರೈಸು ಹಾಗೆ ಹೀಗೆ ಅಂತ ಹೇಳಿ ತಾಂಡವು ಕೇಳಿದ್ದಕ್ಕೆ, ಮಾವ ನಿಮಗೆ ಕಾರ್ ತಂದಿದ್ದೀನಿ ಬನ್ನಿ ನೋಡಂತ್ರಿ ಅಂದ ತಕ್ಷಣ ಮನೆಯವರೆಲ್ಲ ಶಾಕ್ ಆಗ್ತಾರೆ. ತಾಂಡವಂತೂ ಹೊಟ್ಟೆ ಊರಿಂದ, ಏನೋ ಕಾರ ಹೋಗಲಿ, ಅದ್ರ ರೇಟ್ ಏನು ಅಂತ ಗೊತ್ತಾ ನಿನಗೆ, ಹಾಂ ಇ ಎಮ್ ಐ ಕಟ್ಟಬೇಕು ಇನ್ನು ನೀನು ಅಂತ ಅಂದಾಗ, ನನಗೆಲ್ಲ ಗೊತ್ತು, ನೀವೇನು ತಲೆ ಕೆಡಿಸ್ಕೊಬೇಡಿ ಅಂತ ಅಂದಾಗ, ಓಹ್ ಏನು ನಿನಗೆ ಬಲೆ ಗೊತ್ತಿರೋದು, ನಾನು ಎಷ್ಟು ಕಷ್ಟಪಟ್ಟು ತೆಕ್ಕೊಂಡಿದ್ದೀನಿ ಕಾರು ನನಗೆ ಗೊತ್ತು ಅಂತ ಹೇಳಿ ಈ ಕಡೆ ರೇಗಾಡ್ತಾ ಇರ್ತಾನೆ. ಆದರೆ ಭಾಗ್ಯ ಅವ್ರು ಯಾರ ಮಾತಿಗೆ ತಲೆ ಕೆಡಿಸ್ಕೊಳ್ದಿರ ಬನ್ನಿ ನೀವೆಲ್ಲ ಅಂತ ಹೇಳಿ ಹೊರಗಡೆ ಕರ್ಕೊಂಡೋಗಿ, ಮಾವ ಇದು ಇನ್ಮೇಲೆ ನಿಮಗೋಸ್ಕರ ಓಡಾಡೋಕ್ಕೆ ಅಂತ ಹೇಳಿ ಕಾರು ಅಂತ ಹೇಳಿ ಕೀ ಕೊಡ್ತಾಳೆ. ಇದರಿಂದ ಅಂತೂ ತಾಂಡವ್ ಶ್ರೇಷ್ಠ ತುಂಬ ಹೊಟ್ಟೆವರಿ ಪಟ್ಕೊಳ್ತಾರೆ. ಮುಂದೆ ಸಂಚಿಕೆಗಳಲ್ಲಿ ಏನೇನಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.